Good morning to all children. Today ಇವ ಅಂದರೆ ಇವತ್ತು ನಾವು ಆರನೇ ತರಗತಿಯಲ್ಲಿರ್ತಕ್ಕಂಥ ವಿಜ್ಞಾನದ ಕೆಲವು ವಿಚಾರಗಳನ್ನು ತಿಳ್ಕೊಳ್ಳೋಣ. ವಿಜ್ಞಾನದಲ್ಲಿ ಪಾಠದಲ್ಲಿ ನಿಮಗೆ ಚಲನೆ ಅಂತ ಒಂದು ಪಾಠ ಇದೆ, ದೇಹದ ಚಲನೆ ಅಂತ ಇದೆ ಇದೆ ಅದರ ಬಗ್ಗೆ ಆಗಲೇ ಒಂದು ಕೆಲವು ವಿಚಾರಗಳನ್ನು ಹೇಳಿದ್ದೀನಿ. ಇವತ್ತು ನಾವು ಪ್ರಾಣಿಗಳ ಚಲನೆ ನೋಡೋಣ, ಅಂದರೆ ಮೂವ್ಮೆಂಟ್ ಆಫ್ ಅನಿಮಲ್ಸ್ ಹೇಗಿರುತ್ತೆ ಅಂತ ನೋಡೋಣ ಬನ್ನಿ. ಚಲನೆ ಅಂತ ಹೇಳಿದರೆ Locomotion ಅಂತ. ಇದರಲ್ಲಿ ಅನೇಕ ಮಾದರಿಗಳಿರುತ್ತೆ. ಶರೀರದ ರೂಪ ಮತ್ತು ಪ್ರಾಣಿಗಳು ಹೇಗೆ ಚಲಿಸುತ್ತವೆ ಅನ್ನೋದನ್ನು ನಾವು ತಿಳಿಬೇಕು. ಅಂದರೆ ಶರೀರದ ರೂಪ ಮತ್ತು ಪ್ರಾಣಿ ಎಲ್ಲಿ ಜೀವನ ಮಾಡುತ್ತೆ ಅನ್ನೋದನ್ನು ಅನ್ನೋದರ ಆಧಾರದ ಮೇಲೆ ಪ್ರಾಣಿಗಳ ಚಲನೆ ಇರುತ್ತೆ. ಪ್ರಾಣಿ ಪ್ರಕ ಪ್ರಕಾರಕ್ಕೆ ಅಂದರೆ ಪ್ರತಿಯೊಂದು ಪ್ರಾಣಿ, ಅನೇಕ ಪ್ರಾಣಿಗಳು, ಲಕ್ಷಾಂತರ ಪ್ರಾಣಿಗಳಿವೆ. ಆ ಪ್ರಾಣಿಗಳ ಪ್ರಕಾರಕ್ಕೆ ಅನುಗುಣವಾಗಿ ವಿಭಿನ್ನ ಚಲನೆಯ ಶ್ರೇಣಿಗಳನ್ನು, ವಿಭಿನ್ನ ಚಲನೆಯ ಶ್ರೇಣಿ ಅಂದರೆ ಅನೇಕ ರೀತಿಯಾಗಿರ್ತಕ್ಕಂಥ ಚಲನೆಗಳು, ಚಿಕ್ಕ ಪ್ರಾಣಿಗಳು, ದೊಡ್ಡ ಪ್ರಾಣಿಗಳು, ನೀರಿನಲ್ಲಿ ವಾಸ ಮಾಡ್ತಕ್ಕಂಥ ಪ್ರಾಣಿಗಳು, ಗಾಳಿಯಲ್ಲಿರ್ತಕ್ಕಂಥ ಪ್ರಾಣಿಗಳು, ಮತ್ತು ಮಣ್ಣಿನಲ್ಲಿರ್ತಕ್ಕಂಥ ಪ್ರಾಣಿಗಳು, ಹೀಗೆ ಅನೇಕ ಪ್ರಾಣಿಗಳು ಬೇರೆ ಬೇರೆಯ ಜಾಗದಲ್ಲಿ ವಾಸ ಮಾಡ್ತಿರುತ್ತೆ. ಅವುಗಳ ದೇಹದ ಆಕೃತಿ ಬೇರೆ ಇರುತ್ತೆ, ಅವುಗಳ ದೇಹದಲ್ಲಿರ್ತಕ್ಕಂಥ ಭಾಗಗಳು ಬೇರೆ ಇರುತ್ತೆ, ಚಲನೆಗಳು ಬೇರೆ ವಿಭಿನ್ನವಾಗಿರುತ್ತೆ. ವಿಭಿನ್ನ ಅಂದರೆ ಬೇರೆ ಬೇರೆ ರೀತಿಯಾಗಿರುತ್ತೆ ಅಂತ ತಿಳ್ಕೋಬೇಕು. ಅವುಗಳ ಶರೀರದ ವಿಶೇಷಣಗಳನ್ನು ತಿಳಿಯುವುದು ಮುಖ್ಯವಾಗಿದೆ. ಶರೀರದ ವಿಶೇಷಣ ಅಂದ್ರೇನು? ಈಗ ಚಿಕ್ಕ ಮಕ್ಕಳು, ಹುಟ್ಟಿದ ಮಕ್ಕಳು ಮತ್ತು ಮಕ್ಕಳು ಮ ಹಾಗೆ ಮಲ್ಕೊಂಡಿರ್ತಾರೆ. ಸ್ವಲ್ಪ ದಿನ ಆದಮೇಲೆ ಕೈ ಕಾಲನ್ನು ಅಲ್ಲಾಡಿಸ್ತಾರೆ, ಅದಾದಮೇಲೆ ಅಂಬೆಗಾಲು ಇಡ್ತಾರೆ, ಅದಾದಮೇಲೆ ಸ್ವಲ್ಪ ಚಿಕ್ಕ ಚಿಕ್ಕ ಹೆಜ್ಜೆ ಇಡ್ತಾರೆ, ಅದಾದಮೇಲೆ ಹೆಜ್ಜೆಗಳನ್ನಿಟ್ಟು ಓಡಾಡ್ತಾರೆ, ಅದಾದಮೇಲೆ ಸ್ವಲ್ಪ ದೊಡ್ಡವರಾದ್ಮೇಲೆ ಓಡ್ಬೋದು, ಜಂಪ್ ಮಾಡ್ಬೋದು. ಹೀಗೆ ಅಂದರೆ ಶರೀರದ ವಿಶೇಷಣಗಳ ಜೊತೆಗೆ ಚಲನೆಯ ಚಲನೆಯು ಸಹಿತ ಬದಲಾವಣೆ ಆಗಿರುತ್ತೆ. ಅದನ್ನು ನೀವು ಓದೋದಕ್ಕೆ ಪ್ರಯತ್ನ ಮಾಡಬೇಕು. ಚಲನೆ ಅಥವಾ ಗೇಟ್ ಅಂತಕ್ಕಂಥ ಎರಡು ಪದವನ್ನು ಉಪಯೋಗಿಸ್ಬೇಕು. ಪ್ರಾಣಿ ಅಥವಾ ಜೀವಿಗಳ ಚಲನೆಯ ಮಾದರಿಯಾಗಿರುತ್ತೆ. ಚಲನೆ ಅಂದರೆ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹೋಗೋದು. ಗೇಟ್ ಅಂದರೆ ಶರೀರದ ಆಕೃತಿಯ ಬದಲಾವಣೆ ಆಗ್ತಿರುತ್ತೆ, ಅದು ಚಲನೆಯ ಮಾದರಿ. ಪ್ರತಿ ಜೀವಿಯ ಚಲನೆಯು ವಿಭಿನ್ನವಾಗಿರುತ್ತೆ ಅನ್ನೋದನ್ನು ಜ್ಞಾಪಕ ಇಟ್ಕೋಬೇಕು ನೀವು.
ಪ್ರಾಣಿಗಳ ಚಲನೆಯ ಸಂಬಂಧವಾಗಿ ನಿಮ್ಮ ನಿಮ್ಮ ಒಂದು ಕರಿಕ್ಯುಲಮ್ ಅಥವಾ ನೀವು ಓದ್ತಕ್ಕಂಥ ಪುಸ್ತಕ ಎರೆಹುಳು ಅಥವಾ ಅರ್ಥವರ್ಮ್ ಅಂತಕ್ಕಂಥದ್ದು ಒಂದು ಭೂಮಿಯಲ್ಲಿ ವಾಸ, ಅದು ಭೂಮಿಯ ಒಳಗೆ ವಾಸ ಮಾಡುತ್ತೆ. ಬಸವನ ಹುಳು ಅಂತಕ್ಕಂಥದ್ದು ಅದು ಭೂಮಿಯ ಮೇಲೆ ನಿಧಾನಕ್ಕೆ ಓಡಾಡುತ್ತೆ. ಜಿರಳೆ ಅಂತಕ್ಕಂಥದ್ದು ಇನ್ನೊಂದು ಕೊಟ್ಟಿದ್ದಾರೆ. ಜಿರಳೆಯಲ್ಲಿ ಕಾಲುಗಳಿರುತ್ತೆ ಮತ್ತೆ ರೆಕ್ಕೆನೂ ಇರುತ್ತೆ ಹಾರಾಡೋದಕ್ಕೆ. ಮೀನು ನೀರಿನಲ್ಲಿ ವಾಸ ಮಾಡುತ್ತೆ. ಹಾವು ಸಹಿತ ಪೊಟರೆಗಳಲ್ಲಿರುತ್ತೆ. ಅದು ಹೇಗೆ ವಾಸ ಮಾಡುತ್ತೆ ಅನ್ನೋದನ್ನು, ಅದು ಹೇಗೆ ಚಲನೆ ಮಾಡುತ್ತೆ ಅನ್ನೋದನ್ನು ಈ ಐದು ಪ್ರಾಣಿಗಳ ಉದಾಹರಣೆ ಕೊಟ್ಟಿದ್ದಾರೆ. ಅನೇಕ ಉದಾಹರಣೆಗಳನ್ನು ಕೊಡ್ಬೋದು, ಆದರೆ ನಿಮ್ಮ ಪುಸ್ತಕದಲ್ಲಿರ್ತಕ್ಕಂಥದ್ದು ಐದು ಚಲನೆಯ ಮಾದರಿಗಳನ್ನು ನೀವು ಓದೋದು ಕಲ್ತ್ಕೋಬೇಕು. ಈ ಚಿತ್ರದಲ್ಲಿ ನಾನು ನಿಮಗೆ ಐದು ಪ್ರಾಣಿಗಳ ಚಿತ್ರವನ್ನು ಕೊಟ್ಟಿದ್ದೀನಿ. ಆ ಚಿತ್ರಗಳನ್ನು ನಿಮ್ಮ ಟೆಕ್ಸ್ಟ್ ಬುಕ್ ಅಥವಾ ನಿಮ್ಮ ಪಠ್ಯಪುಸ್ತಕ ಇದೆಯಲ್ಲ, ಆ ಪಠ್ಯಪುಸ್ತಕದಲ್ಲಿ ಉದಾಹರಣೆಗಳನ್ನು ಕೊಟ್ಟಿರೋದನ್ನು ನಾನು ಇಲ್ಲಿ ಕೊಟ್ಟಿದ್ದೀನಿ. ಒಂದು ಎರೆಹುಳು ಅಂತ ಇದೆ. ಇದು ಮಣ್ಣಿನ ಒಳಭಾಗದಲ್ಲಿ ವಾಸ ಮಾಡ್ತಿರುತ್ತೆ. ಅದರ ದೇಹದ ಆಕೃತಿ, ಅದರ ಚಲನೆ ತುಂಬ ವಿಭಿನ್ನವಾಗಿರುತ್ತೆ. ಅದನ್ನು ನೀವು ಓದಬೇಕು. ಎರಡನೇದು ಬಸವನ ಹುಳು ಅಂತ ಕೊಟ್ಟಿದ್ದಾರೆ. ಬಸವನ ಹುಳು ಬೇರೆ ಬೇರೆ ರೀತಿಯಾಗಿ ಜೀವನ ಮಾಡುತ್ತೆ. ಅದು ಮಣ್ಣಿನಲ್ಲೇ ಇರುತ್ತೆ, ಆದರೆ ಮಣ್ಣಿನ ಮೇಲೆ ಓಡಾಡುತ್ತೆ. ಅದರ ಮೈ ಮೇಲೆ ಒಂದು ಶೆಲ್, ಒಂದು ಚಿಪ್ಪು ಸಹಿತ ಅದು ಹೊಂದಿರುತ್ತೆ. ಅದನ್ನು ಜ್ಞಾಪಕ ಇಟ್ಕೋಬೇಕು ನೀವು. ಆಮೆಗೂ ಬಸವನ ಹುಳುಗೂ ಬಹಳ ವ್ಯತ್ಯಾಸ ಇದೆ. ಆಮೆಯ ಚಲನೆಯನ್ನು ನಾವಿಲ್ಲಿ ಹೇಳ್ತಾ ಇಲ್ಲ, ಆದರೆ ಬಸವನ ಹುಳುವಿನ ಚಲನೆಯನ್ನು ನಿಮ್ಮ ಪುಸ್ತಕದಲ್ಲಿ ಹೇಳ್ತಾ ಇದ್ದೀವಿ. ಆಮೇಲೆ ಕಾಕ್ರೋಚ್, ಜಿರಳೆ. ಜಿರಳೆ ನೀವೆಲ್ಲ ನೋಡಿದ್ದೀರಾ, ಮನೆಯಲ್ಲಿರುತ್ತೆ, ಬೇರೆ ಎಲ್ಲ ಕಡೆ ಇರುತ್ತೆ, ರಾತ್ರಿ ಹೊತ್ತು ಬರುತ್ತೆ. ಆ ಆ ಜಿರಳೆ ಯಾವ ರೀತಿ ಚಲನೆಯನ್ನು ಮಾಡುತ್ತೆ ಅನ್ನೋದನ್ನು ನಾವು ಕಲ್ತ್ಕೋಬೇಕು. ಮೀನು ನೀರಿನಲ್ಲಿ ವಾಸ ಮಾಡುತ್ತೆ. ಮೀನು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೇಗೆ ಹೋಗುತ್ತೆ ಅನ್ನೋದನ್ನು ಪ್ರಯತ್ನ ಮಾಡಬೇಕು. ಹಾವು, ಹಾವುಗಳು ಅನೇಕ ರೀತಿಯಾದ ಹಾವುಗಳಿವೆ. ಈ ಹಾವುಗಳ ಚಲನೆ ಮಾತ್ರ ಒಂದೇ ರೀತಿಯಾಗಿರುತ್ತೆ. ಹೀಗೆ ಐದು ಮುಖ್ಯವಾಗಿರ್ತಕ್ಕಂಥ ಪ್ರಾಣಿಗಳನ್ನು ನಿಮ್ಮ ನಿಮ್ಮ ಪುಸ್ತಕದಲ್ಲಿ ಕೊಟ್ಟಿದ್ದಾರೆ. ಅವುಗಳನ್ನ ನಾನು ಇಲ್ಲಿ ಕೊಟ್ಟಿದ್ದೀನಿ. ಅವುಗಳ ಚಲನೆಯನ್ನು ಒಂದೊಂದಾಗಿ ವಿವರಿಸ್ತೀನಿ ಆಮೇಲೆ. ನಾನು ಈ ಮೊದಲೇ ಹೇಳಿದೆ, ಚಲನೆ ಮತ್ತು ನಡಿಗೆ ಅಂತ ಎರಡು ಪದಗಳನ್ನು ಉಪಯೋಗಿಸಿದೆ. ಚಲನೆ ಅಂತ ಹೇಳಿದ್ರೆ ಇಂಗ್ಲಿಷ್ನಲ್ಲಿ Locomotion ಅಂತ ಹೇಳ್ತೀವಿ. ನಡಿಗೆ ಅಂದರೆ ಗೇಟ್ ಅಂತ ಕರೀತಾರೆ, ಗೇಟ್ ಅಂತ. ಈಗ ನೀವು ಚಲನೆ ಅಂದರೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗ್ತಕ್ಕಂಥದ್ದು.
ಅದು ಚಲನೆ. ಪಾಯಿಂಟ್ ಎ ಇಂದ ಪಾಯಿಂಟ್ ಬಿ ಹೋಗ್ತಕ್ಕಂಥದ್ದು ಚಲನೆ, ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹೋಗ್ತಕ್ಕಂಥದ್ದು. ಈಗ ನೀವು ಮನೆಯಿಂದ ಶಾಲೆಗೆ ಹೋಗ್ತಿರಲ್ಲ, ಅದು ಚಲನೆ ಆಯಿತು. ನೀವು ಯಾವ ರೀತಿ ನಡೀತೀರಾ, ನಿಮ್ಮ ನಿಮ್ಮ ಶೈಲಿ ಇದೆಯಲ್ಲ, ನಡೆಯೋ ಶೈಲಿ. ಕೆಲವರು ಕಾಲನ್ನು ಜೋರಾಗಿಡ್ತಾರೆ, ಮೈಯನ್ನು ಅಲ್ಲಾಡಿಸ್ತಾರೆ, ಹೀಗೆ ಬೇರೆ ಬೇರೆ ರೀತಿಯಾಗಿ ಚಲನೆ ಇರುತ್ತೆ. ನೀವು ಈ ಒಂದು ಟಿ ವಿ ಶೋಗಳಲ್ಲಿ ನೋಡಿದ್ದೀರಾ, ಒಂದು ಶೈಲಿ, ನಡೆಯುವ ಶೈಲಿ ಬೇರೆ ಬೇರೆ ರೀತಿಯಾಗಿರುತ್ತೆ, ಅದಕ್ಕೆ ಗೇಟ್ ಅಂತ ಕರೀತಾರೆ. ಸೊ ಪ್ರತಿಯೊಂದು ಪ್ರಾಣಿಯಲ್ಲೂ ಸಹಿತ ಚಲನೆ ಇರುತ್ತೆ, ಓಡಾಡ್ತಕ್ಕಂಥ ಶೈಲಿ ಇರುತ್ತೆ. ಅದು ಏನು ಅಂತ ತಿಳ್ಕೋಬೇಕು. ಚಲನೆಗೆ ದೇಹದ ಭಾಗಗಳು ಸಹಾಯ ಮಾಡುತ್ತೆ. ಉದಾಹರಣೆಗೆ ಸ್ನಾಯುಗಳು, ಮೂಳೆಗಳು, ರೆಕ್ಕೆಗಳು, ಕಾಲುಗಳು ಇವೆಲ್ಲವೂ ಸಹಿತ ಬೇಕಾಗುತ್ತೆ ಚಲನೆ ಮಾಡೋದಕ್ಕೆ. ಮತ್ತು ನಡಿಗೆ ಅನ್ನೋದು ಹೇಗಾಗುತ್ತೆ ಅಂತ ಹೇಳಿದರೆ, ಪರಿಸರ ಅಂದರೆ ಈ ಜೀವಿಗಳು ವಾಸ ಮಾಡ್ತಕ್ಕಂಥ ಪರಿಸರ ನೀರಿನಲ್ಲಿದೆಯೋ, ನೆಲದ ಮೇಲಿದೆಯೋ, ಗಾಳಿಯಲ್ಲಿದೆಯೋ, ಮತ್ತು ಹೇಗಿದೆ ಪ್ರಾಣಿ, ಎಲ್ಲಿದೆ ಅಂತಕ್ಕಂಥದ್ದು ಪರಿಸರ. ಮಳೆ ಬರ್ತಾ ಇದೆಯಾ, ಮಳೆ ಇಲ್ವಾ, ನೀರು ಜಾಸ್ತಿ ಆಗಿದೆಯಾ, ಉಷ್ಣ ಜಾಸ್ತಿ ಆಗಿದೆಯಾ, ಬಿಸಿಲು ಜಾಸ್ತಿ ಆಗಿದೆಯಾ, ಹೀಗೆ ಪರಿಸರದ ಅನೇಕ ಗುಣಗಳನ್ನು ಆಧಾರದ ಮೇಲೆ ಚಲನೆ ಇರುತ್ತೆ. ಅದ್ರ ನಡಿಗೆ ಇರೋದೆಯಾ ಶೈಲು, ಅದು ಬದಲಾವಣೆ ಆಗ್ತಾ ಇರುತ್ತೆ. ಇವುಗಳ ಆಧಾರದ ಮೇಲೆ ಚಲನೆ ಮತ್ತು ನಡಿಗೆ ವಿಭಿನ್ನವಾಗಿರುತ್ತೆ. ಈ ಒಂದು P presentation P P ಟಿಯಲ್ಲಿ ನಾನು ಚಲನೆ ಮತ್ತು ನಡಿಗೆಗೂ ಇರ್ತಕ್ಕಂಥ ವ್ಯತ್ಯಾಸಗಳನ್ನು ಹೇಳಿದ್ದೀನಿ. ಮತ್ತು ನಿಮ್ಮ ಪುಸ್ತಕದಲ್ಲಿರ್ತಕ್ಕಂಥ ಐದು ಪ್ರಾಣಿಗಳ ಚಲನೆಯ ಬಗ್ಗೆ ಸ್ವಲ್ಪ ಹೇಳಿದ್ದೀನಿ. ಮುಂದಿನ ಒಂದು ವಿಡಿಯೋದಲ್ಲಿ ಎರೆಹುಳುವಿನ ಇಲ್ಲ ಚಲನೆ, ಎರೆಹುಳು ಹೇಗೆ ಒಂದು ಕಡೆ ಒಂದು ಕಡೆ ಚಲನೆ ಮಾಡುತ್ತೆ ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ. ಕ್ರೆಡಿಟ್ಸು ಈ ಒಂದು ಪಾರ್ಟ್ ಒನ್ ಮಾಡೋದಕ್ಕೆ ಕ್ರಿಯೇಟಿವ್ ಕಾಮನ್ಸಿಂದ ಚಿತ್ರಗಳನ್ನು ತೊಗೊಂಡಿದ್ದೀನಿ, ಕರ್ನಾಟಕ ಟೆಕ್ಸ್ಟ್ ಬುಕ್ಕಿಂದ ತೊಗೊಂಡಿದ್ದೀನಿ, ಮತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಂದ ಕೆಲವು ವಿಚಾರಗಳನ್ನ ತೊಗೊಂಡಿದ್ದೀನಿ. ಎಲ್ಲರಿಗೂ ನನ್ನ ಧನ್ಯವಾದಗಳು. ನಿನಗೂ ಸಹಿತ ನಮ್ಮ ಧನ್ಯವಾದಗಳು.